Hi friends, welcome to my channel. ಇವತ್ತು ಕ್ಲೋಸಪ್ ವ್ಯೂಯಲ್ಲಿ ಒಂದು ಸಲ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಸಖತ್ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಫೇವ್ರೇಟು. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ಸುಮಾರು ಒಂದು ಎರಡು ಟೇಬಲ್ ಚಮಚದಷ್ಟು ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇಲ್ಲಿ ಬೇಸಿಕ್ ಮಸಾಲ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈ ಮಸಾಲ ನೀವು ಕಚೋರಿ, ಸಮೋಸ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಅದನ್ನು ಫ್ರೈ ಮಾಡಿ ಒಂದು ಚಮಚದಷ್ಟು ಧನಿಯಾ ಕಾಳು, ಅಂದರೆ ಕೋರಿಯಂಡರ್ ಸೀಡ್ಸ್, ಮತ್ತು ಒಂಚೂರು ಚಕ್ಕೆ, ಒಂದು ಎರಡು ಲವಂಗ, ಒಂದು ಯಾಲಕ್ಕಿ, ಕಮ್ಮಿ ಕಮ್ಮಿ ಕ್ವಾಂಟಿಟಿ ಮಸಾಲೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡಿ ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಚಮಚದಷ್ಟು ಜೀರಿಗೆ, ಸೋಂಪು ಬೇಕಿದ್ದರೂ ಸೋಂಪು ಹಾಕ್ಕೊಳ್ಬೋದು ನೀವು, ಆಪ್ಷನಲ್ ಸೋಂಪು. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಇದನ್ನೆಲ್ಲ ಮಿಕ್ಸಿಗೆ ತರ್ತರಿ ಪೌಡ್ರ್ ಮಾಡ್ಕೊಳ್ಬೇಕು, ಫೈನ್ ಪೌಡ್ರು ಬೇಡ. ಅದನ್ನು ಪೌಡ್ರ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಈಗ ಒಂದು ನಾನ್ ಸ್ಟಿಕ್ ಕಡಾಯಿಗೆ ಒಂದು ಚಮಚ ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಈ ಪೌಡ್ರ್ ಏನಿತ್ತು ಕಡಲೆಕಾಯಿ ಬೀಜ, ಧನಿಯಾ ಕಾಳು, ಒಣಮೆಣಸಿನ್ಕಾಯಿ, ಜೀರಿಗೆ, ಸೋಂಪು ಬೇಕಿದ್ದರೆ ಸೋಂಪು, ಮತ್ತು ನಮ್ಮ ಚಕ್ಕೆ, ಲವಂಗ, ಯಾಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಫ್ರೈ ಮಾಡಿ ಇಟ್ಕೊಳ್ಳೋಣ. ಇವತ್ತು ನಾನು ಮಾಡ್ತಿರೋ ಇವತ್ತು ನಾನು ಮಾಡ್ತಿರೋ ವಿಶೇಷವಾದ ರೆಸಿಪಿ ಬಂದ್ಬಿಟ್ಟು ಬ್ರೆಡ್ ರೋಲು. ಈ ಬ್ರೆಡ್ ರೋಲು ಮಸಾಲೆ ಏನು ಹೇಳ್ಕೊಡ್ತಿದ್ದೀನಿ, ನೀವು ಕಚೋರಿ ಮತ್ತು ಸಮೋಸ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಈಗಾಗಲೇ ನಾನು ಬಟಾಣಿ ಮತ್ತು ಆಲೂಗೆಡ್ಡೆನ ಒಂದು ನಾಲ್ಕು ವಿಜಿಲ್ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಯೂಸ್ ಮಾಡ್ತಿರೋದು ಗಟ್ಟಿ ಬಟಾಣಿ, ಫ್ರೋಝನ್ ಅಲ್ಲ, ಓಕೆನಾ. ಇದನ್ನು ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿ ಬೇಯಿಸಿದ್ದೀನಿ. ಅದನ್ನು ಚೆನ್ನಾಗಿ ಹಾಕಿ ರೆಡಿ ಮಾಡಿ ಇಟ್ಕೊಂಬಿಡೋಣ ಇದನ್ನು ಆ ಮಿಕ್ಸರ್ ಒಳಗೆ, ಓಕೆನಾ. ಮತ್ತು ಇನ್ನೊಂದು ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ನನಗಿಲ್ಲಿ ಸಾಲ್ಟ್ ಬ್ರೆಡ್ ಸಿಕ್ಕಿಲ್ಲ, ನಾನು ಸ್ವೀಟ್ ಬ್ರೆಡ್ಡೇ ತೊಗೊಂಡಿದ್ದೀನಿ. ಏನೂ ತೊಂದರೆ ಇಲ್ಲ, ಸ್ವೀಟ್ ಬ್ರೆಡ್ಡಲ್ಲೂ ಮಾಡ್ಬೋದು. ಬಟ್ ನಿಮಗೇನು ಸ್ವೀಟ್ ಸ್ವೀಟ್ ಅಂತ ಗೊತ್ತಾಗಲ್ಲ ಅದು. ಸೊ ಒಂದು ಸಲ ಮಾಡಿ ಹೇಳಿ. ಮತ್ತು ಮಕ್ಕಳಿಗೆ ಮಾಡ್ತಿರೋದ್ರಿಂದ ನಾನು ಇಲ್ಲಿ ಹಾಲು ಬಳಸಿದ್ದೀನಿ. ನೀವು ದೊಡ್ಡವ್ರಿಗೆ ಅಂದರೆ ನೀರು ಹಾಕ್ಕೊಳ್ಬೋದು. ಹಾಲು ಹಾಕಿದ್ರೆ ವಿಶೇಷವಾದ ಟೇಸ್ಟ್ ಸಿಗುತ್ತೆ ನಮ್ಮ ಬ್ರೆಡ್ಗೆ. ಈ ಥರ ಉಂಡೆಗಳನ್ನ ಮಾಡಿ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಈ ಪೌಡ್ರ್ ಏನು ಹೇಳಿದ್ನಲ್ಲ, ಇದನ್ನು ಸ್ಟೋರ್ ಮಾಡ್ಬೋದು ಒಂದು ಹದಿನೈದು ದಿನ, ಒಂದು ತಿಂಗಳು ಡ್ರೈ ರೋಸ್ಟ್ ಮಾಡಿದ್ದೀವಲ್ಲ, ಸ್ಟೋರ್ ಮಾಡಿಟ್ಕೊಂಡು ಪ್ರತಿಯೊಂದು ಪಲ್ಯಕ್ಕೂ ಅದನ್ನು ಸಹ ಯೂಸ್ ಮಾಡ್ಬೋದು. ಈ ಥರ ಹಾಲಲ್ಲಿ ಸ್ವಲ್ಪ ಬ್ರೆಡ್ನ ಡಿಪ್ ಮಾಡಿ. ನೀವು ಹಾಲಲ್ಲಿ ಡಿಪ್ ಮಾಡೋಕ್ಕೂ ನೀರಲ್ಲಿ ಡಿಪ್ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಒಂದು ಸಲ ನೋಡಿ, ಹಾಲಲ್ಲಿ ಒಂದು ಸಲ ಡಿಪ್ ಮಾಡಿ ಮತ್ತು ನೀರಲ್ಲೂ ಡಿಪ್ ಮಾಡಿ ನೋಡಿ ಟೇಸ್ಟು. ಹೇಮಾ, ನೀವು ಹೇಳಿದ್ದು ಕರೆಕ್ಟು, ಹಾಲಲ್ಲಿ ಮಾಡೋದಂದ್ರೆ ಸೂಪರಾಗಿರುತ್ತೆ ಅಂತ. ನಿಮ್ಮ ಹತ್ರ ಸಾಲ್ಟ್ ಬ್ರೆಡ್ ಇದ್ದರೆ ಸಾಲ್ಟ್ ಬ್ರೆಡ್ಡೇ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವೀಟ್ ಬ್ರೆಡ್ ಸಿಕ್ತು ನನ್ನ ಹತ್ರ, ನಾನು ಸ್ವೀಟ್ ಬ್ರೆಡ್ಡೇ ಹಾಕಿದ್ದೀನಿ. ನನಗೆಲ್ಲೂ ಈ ಬ್ರೆಡ್ ಬೋಂಡ ಎಲ್ಲೂ ಸ್ವೀಟ್ ಸ್ವೀಟ್ ಅನಿಸ್ಲಿಲ್ಲ. ಸೊ ಸೂಪರ್ ಡೂಪರಾಗಿದೆ. ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಕೊತ್ತಂಬರಿ ಸೊಪ್ಪು ಹಾಕ್ಬೋದಾ ಅಂತ ಕೆಲವು ಪ್ರಶ್ನೆ ಬರುತ್ತೆ. ಕೊತ್ತಂಬರಿ ಸೊಪ್ಪು ಬೇಡ, ಬೇಕಿದ್ದರೆ ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ. ಅದು ಡ್ರೈ ಇಂಗ್ರೀಡಿಯೆಂಟ್ ಹಾಕೋಣ, ಓಕೆನಾ. ಯಾಕಂದರೆ ಬೋಂಡಾಯಿಂದ ಆಚೆ ಬಂದುಬಿಡುತ್ತೆ, ಅದು ಸೀದಂಗೆ ಕಾಣುತ್ತೆ ಕೊತ್ತಂಬರಿ ಸೊಪ್ಪು. ಸೊ ಇದು ಪರ್ಫೆಕ್ಟಾಗಿರುತ್ತೆ. ನಾ ಹೇಳಿದ್ದು ಸಿಂಪಲ್ಲು ಮತ್ತು ಈಸಿ, ಇನ್ಸ್ಟೆಂಟ್ ಆಗಾಗ ಒಂದು ಪೌಡ್ರ್ ಮಾಡಿಟ್ಕೊಂಬಿಟ್ರೆ ಪ್ರತಿಯೊಂದು ಅಡುಗೆಗೂ, ಎಸ್ಪೆಷಲಿ ಡೀಪ್ ಫ್ರೈ ಏನೇನು ಮಾಡ್ತಿದ್ದೀವೋ ಅದಕ್ಕೆ ಈಸಿ ಆಗುತ್ತೆ, ಓಕೆನಾ. ಕೆಲವ್ರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಗೊತ್ತಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ನೋಡಿ, ಅಲ್ಲಿ ತ್ರೀ ಡಾಟ್ಸ್ ಪಕ್ಕ ಸಬ್ಸ್ಕ್ರೈಬ್ ಅಂತ ಇರುತ್ತೆ ನೋಡಿ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಬೆಲ್ ಬಟನ್ ಆಲ್ ಅಂತ ಕೊಡಿ, ಅಲ್ಲಿ ಕೇಳುತ್ತೆ ಆಲ್ ಅಂತ ಎಲ್ಲ ಕೇಳುತ್ತೆ, ಆಲ್ ಅಂತ ಕೊಡಿ, ಓಕೆನಾ? ಈ ಥರ ಉಂಡೆಗಳು ಮಾಡಿಕೊಂಡು ಆದಷ್ಟು ಬ್ರೆಡ್ಡಲ್ಲಿ ಕಮ್ಮಿ ಎದ್ಕೊಳ್ಳಿ, ಜಾಸ್ತಿ ಎದ್ಬೇಡಿ. ಒಂದು ಸೌಟು ಸಹಾಯದಿಂದ ಎಣ್ಣೆನ ಎರಚ್ತಾ ಬನ್ನಿ, ಅಂದರೆ ಸುತ್ತ ಹಾಕ್ತಾ ಬನ್ನಿ. ನೋಡಿ ಈ ಥರ ಒಂದು ಸೌಟಿದ್ರೆ ಚೆನ್ನಾಗಿರುತ್ತೆ, ಅದು ನೀಟಾಗಿ ಹ್ಯಾಂಡ್ಲ್ ಮಾಡ್ಬೋದು ನಮ್ಮ ಬ್ರೆಡ್ ರೋಲ್ನ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಏನಾದ್ರು ಪ್ಯಾಕ್ ಮಾಡಬೇಕಲ್ಲ, ಮಧ್ಯಾಹ್ನ ಅಲ್ಲ ನೀವು ಬೆಳಗ್ಗೆ ಕಟ್ಟಿರೋದು, ಮಧ್ಯಾಹ್ನ ಸಾಯಂಕಾಲದವರೆಗೂ ಗರ್ಗರಿಯಾಗಿರುತ್ತೆ. ನಿಮ್ಗೆ ಗೊತ್ತಿದೆ ಬ್ರೆಡ್ ಎಷ್ಟು ಗರ್ಗರಿಯಾಗಿರುತ್ತೆ ಡೀಪ್ ಫ್ರೈ ಮಾಡಿದ್ರೆ ಅಂತ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬರಲ್ಲ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅದಕ್ಕೆ ಮುಂಚೆ ಇದೇ ಬ್ರೆಡ್ ರೋಲು ಇದೇ ಥರ ನೀವು ಚಪಾತಿಲೂ ಟ್ರೈ ಮಾಡ್ಬೋದು, ಓಕೆನಾ? ಜಾಸ್ತಿ ಚಪಾತಿ ಮಿಕ್ಕಿದರೆ ಅದರಲ್ಲೂ ಈ ಥರ ರೋಲ್ ಮಾಡಿ ಟ್ರೈ ಮಾಡ್ಬೋದು. ನಿಮಗೊಂದು ಹೊಸ ಐಡಿಯಾ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬೇಡ. ನೋಡಿ, ಈ ಥರ ಸೌಟಿಂದ ಹಾಕೋದ್ರಿಂದ ಸುತ್ತಲೂ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಮಗೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಬ್ರೆಡ್ ಅಂತೂ ಎರಡರಿಂದ ಮೂರು ನಿಮಿಷದಲ್ಲಿ ಅದು ಕರ್ಕೊಂಬಿಡ್ಬೋದು, ಅಷ್ಟು ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಎಷ್ಟು ಗರ್ಗರಿಯಾಗಿದೆ ಗೊತ್ತಾ, ನಿಜವಾಗ್ಲೂ ಹೇಳ್ತೀನಿ ಮೌತ್ ವಾಟ್ರಿಂಗ್ ರೆಸಿಪಿ ಇದು, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಏನಂತೀರ ಇವತ್ತಿನ ರೆಸಿಪಿ ಬಗ್ಗೆ ಅಂತ ನಿಮ್ಮ ಕಮೆಂಟ್ಸ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ನಾನು ನಿಮ್ಗೆ ಹೇಳೇ ಹೇಳ್ತೀನಿ. ತುಂಬ ಬಿಸಿ ಇದೆ, ಸ್ವಲ್ಪ ಟೊಮೆಟೊ ಕೆಚಪ್ ಹಾಕ್ಕೊಂಡು ಸೂಪರಾಗಿರುತ್ತೆ ಅಲ್ವಾ ಎರಡು ಕಾಂಬಿನೇಷನ್. ಸೊ ಹೋಗಿ ಬರಲ್ಲ, ನಾಳೆ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಂಟಿಲ್ then take care ಅಂತ ಹೇಳ್ತಾ ನಮಸ್ತೆ.